ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. ನಾನಿವತ್ತು ವಾಕಿಂಗಿಂದ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಏನು ಡಿಫ್ರೆಂಟಾಗಿ ಮಾಡ್ತಿದ್ದೀನಿ ಅಂತಂದರೆ, ನನ್ನ ಹಸ್ಬೆಂಡ್ ಕೈಲಿ ಕುಕ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಏನು ಕುಕ್ ಮಾಡಿಸ್ತೀನಿ ಏನು ನಾನು ಹೇಳ್ಕೊಡ್ತೀನಿ, ಅವ್ರು ಕುಕ್ ಮಾಡ್ತಾರೆ, ನೋಡೋಣ. ಯಾಕಂದರೆ ಅವ್ರಿಗೂ ಗೊತ್ತಾಗಬೇಕಲ್ಲ, ಕುತ್ಕೊಂಡು ಎಲ್ಲನೂ ಆರ್ಡ್ರ್ ಮಾಡಿದಷ್ಟು ಈಸಿ ಅಲ್ಲ ಅಡುಗೆ ಮಾಡಿ ತಂದು ಬಡಿಸೋದು ಅಂತ. ಸೊ ಹಾಗಾಗಿ ಅವ್ರ ಕೈಯಲ್ಲೇ ಕುಕ್ ಮಾಡಿಸ್ತಾ ಇದ್ದೀನಿ, ನೋಡೋಣ ಹೆಂಗೆ ಟೇಸ್ಟ್ ಕೊಡ್ತಾರೆ. ನಿನ್ನೆ ಮಾರ್ನಿಂಗ್ ವಾಕ್ ಬಂದಿದ್ದು ಸ್ವಲ್ಪ ಹೊತ್ತಷ್ಟೇ. ಸೊ ಇವತ್ತು ಮಾರ್ನಿಂಗ್ ಬಂದೆ ವಾಕು. ಚೆನ್ನಾಗಿದೆ ವೆದರೆಲ್ಲ, ಬಟ್ ಆದರೂ ಮಳೆ ಬರ್ತಿದ್ರೆ ವಾಕ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಆ ಪಕ್ಷಿ ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ. ಎಷ್ಟು ಪ್ರಶಾಂತವಾಗಿದೆ ಅಂತ ಅನಿಸ್ತಾ ಇರುತ್ತಲ್ಲ ಈ ಥರ ಇದ್ದಾಗ. ಯಾವುದು ಮನೆಗಳೆಲ್ಲ ನೋಡಿ ತೋರಿಸ್ತೀನಿ. ಹಲೋ ಎವ್ರಿವನ್, ಸೊ ನಾನು ಆವಾಗಲೇ ಹೇಳಿರೋ ಹಾಗೆ ಇವತ್ತು ನನ್ನ ಹಸ್ಬೆಂಡ್ ಕೈಲಿ ಕುಕ್ ಮಾಡಿಸ್ತಾ ಇದ್ದೀನಿ. ನಾನು ಹೇಳ್ಕೊಡ್ತಾ ಇರೋದೇನೆಂದರೆ, ಏನು ಗುರು ನಾನು ನಿನ್ಗೆ ಹೇಳ್ಕೊಡ್ತಿರೋದು?
ಯಾವುದೋ ಪಲ್ಯ ಅಂತ ಹೇಳಿದೆ, ಮೊಟ್ಟೆದು, ನುಗ್ಗೆಕಾಯ್ದು.
ನುಗ್ಗೆಕಾಯಲ್ಲ, ನುಗ್ಗೆ ಸೊಪ್ಪು.
ಹಾಂ, ನುಗ್ಗೆ ಸೊಪ್ಪು.
ನುಗ್ಗೆ ಸೊಪ್ಪು ಹಾಕಿ ಮೊಟ್ಟೆ ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ, ತುಂಬ ಹೆಲ್ತಿಗೆ ಒಳ್ಳೇದು. ಮಕ್ಳಿಗೆ ಮಾಡಿಕೊಡಿ. ಸಪ್ರೇಟಾಗಿ ನುಗ್ಗೆ ಸೊಪ್ಪು ಕೊಟ್ಟರೆ ತಿನ್ನಲ್ಲ. ಸೊ ಈ ಥರ ಮೊಟ್ಟೆ ಜೊತೆ ಪಲ್ಯ ಮಾಡಿ ಕೊಟ್ಟರೆ ಚೆನ್ನಾಗಿ ತಿಂತಾರೆ. ಬನ್ನಿ, ಈಗ ನಾನು ಅವ್ರಿಗೆ ಹೇಳ್ಕೊಡ್ತೀನಿ, ಅವರೆಲ್ಲ ಮಾಡ್ತಾ ಹೋಗ್ತಾರೆ. ಈಗ ಕಡಾಯಿ ಇಡ್ಸಿದ್ದೀನಿ. ಸೊ ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ, ಕಡಾಯಿ ಬಿಸಿ ಆಗೋಷ್ಟರಲ್ಲಿ.
ಇದೆಲ್ಲ ಮಾಡ್ಕೊಬೇಕು.
ಸೊ ತೋರಿಸು ಗುರು. ನಾನಿಲ್ಲಿ ತೊಗೊಂಡಿರೋದು ಸ್ವಲ್ಪ ಎಳೆಯ ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ, ಒಂದು 4ರಿಂದ 5 ಎಲೆ ಕರಿಬೇವು, ಒಂದು ಅರ್ಧ ಈರುಳ್ಳಿ, ಒಂದು 2 ಹಸಿಮೆಣಸಿನ್ಕಾಯಿ, ಹಾಗೆ 4 ಮೊಟ್ಟೆ ತೊಗೊಂಡಿದ್ದೀನಿ.
ಎಣ್ಣೆ.
ಹಾಂ, ಈಗ ಕಡಾಯಿ ಕಾದಿದೆ. ಸೊ ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕೋತಿದ್ದಾರೆ.
ಸಾಕಾ?
ಹಾಂ, ಸ್ವಲ್ಪ ಹಾಕ್ಬೇಕು, ಯಾಕಂದ್ರೆ 4 ಮೊಟ್ಟೆ ಅಲ್ವಾ.
ಹ್ಞೂ.
ಹಾಂ, ಸ್ವಲ್ಪ ಹಾಕಬೇಕು. ನೀನು ಗ್ಯಾಸ್ ಮೇಲೆ ಇಡು, ಕಾಯುತ್ತೆ ಅದು ಅದ್ರ ಪಾಡಿಗೆ.
ಓಕೆ.
ಏನು ಚೆನ್ನಾಗಿದೆ ಚಳಿ ಚಳಿಗೆ.
ಬಿಸಿ.
ಇವಾಗ ಆನಿಯನ್ ಹಾಕಬೇಕು ಇದಕ್ಕೆ. ನಾನು ಸಾಸ್, ಅಯ್ಯೋ ಅಯ್ಯೋ ನಿಧಾನ, ಅದೇನು ಮಾಡಲ್ಲ, ಎದ್ರಕೊಂಡು ಓಡೋಗ್ತಾ ಇದೆಯಲ್ಲ. ಅಪ್ಪೋ, ಗ್ಯಾಸಿಂದ ಎಷ್ಟು ದೂರ ನಿಂತ್ಕೊಂಡು ಅಡುಗೆ ಮಾಡ್ತಿದ್ಯಾ ಗುರು. ಇಟ್ಕೋ ಅದನ್ನ, ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೋ ಅದನ್ನ, ಬಿದೋಗಲ್ಲ, ಇಲ್ಲಾಂದ್ರೆ ಅಲ್ಲಾಡತ್ತೆ. ಹಾಂ ನೋಡಿ, ಆನಿಯನ್ ಹಾಕಿದ್ರು, ನೀಟಾಗಿ ಫ್ರೈ ಮಾಡಬೇಕೆಲ್ಲ.
ಮೊಟ್ಟೆ.
ನೆಕ್ಸ್ಟ್ ಹಸಿಮೆಣಸಿನ್ಕಾಯಿ ಹಾಕಬೇಕು, ಮೊಟ್ಟೆ ಎಲ್ಲ. ಇನ್ಸ್ಟ್ರಕ್ಷನ್ ಕೊಡೋದು ನಾನು, ಮಾಡೋದು ನೀನು, ಓಕೆ? ಮೊಟ್ಟೆ ಅಲ್ಲ, ಹಸಿಮೆಣಸಿನ್ಕಾಯಿ. ಮೊಟ್ಟೆನ ಲಾಸ್ಟಲ್ಲಿ ಆ್ಯಡ್ ಮಾಡಬೇಕು. ಈಗ ಹಸಿಮೆಣಸಿನ್ಕಾಯಿನೂ ಫ್ರೈ ಮಾಡ್ತಿದ್ದಾರೆ ಹಾಕ್ಕೊಂಡು.
ಉಪ್ಪು ಯಾವಾಗ ಹಾಕೋದು?
ಉಪ್ಪು ಇನ್ನೂ ಆಮೇಲೆ ಹಾಕಬೇಕು. ಅದು ನುಗ್ಗೆ ಸೊಪ್ಪೆಲ್ಲ ನೀಟಾಗಿ ಬೇಯಬೇಕಲ್ಲ, ಸೊ ಆಮೇಲೆ ಹಾಕಬೇಕು. ಹಾಂ, ಸಾಕು. ಇವಾಗ ಅಲ್ಲಿ ತೊಳೆದು ಎತ್ತಿಟ್ಟಿದ್ದೀವಲ್ಲ, ಆ ನುಗ್ಗೆ ಸೊಪ್ಪನ್ನ ಆ್ಯಡ್ ಮಾಡು.
ಇದು ಕರಿಬೇವು ಸೊಪ್ಪು ಇದೆಯಲ್ಲ ಅದು?
ಅದನ್ನು ಹಾಕು. ಎಲ್ಲ ಒಟ್ಟಿಗೆ ಆ್ಯಡ್ ಮಾಡು. ನೀಟಾಗಿ ಹುರಿಬೇಕೀಗ ನುಗ್ಗೆ ಸೊಪ್ಪನ್ನ. ನೀಟಾಗಿ ಹುರಿಬೇಕು. ಗ್ಯಾಸ್ ಸ್ವಲ್ಪ ಕಡಿಮೆ ಮಾಡ್ಕೊ.
ಫುಲ್ ಕಮ್ಮಿ ಇದೆ.
ಮೀಡಿಯಮ್ ಫ್ಲೇಮಲ್ಲಿದೆ, ಫುಲ್ ಕಮ್ಮಿ ಇಲ್ಲ. ಈಗ ನೆಕ್ಸ್ಟ್ ಏನು ಗೊತ್ತಾ? ನಾವು ಟೀ ಕುಡಿತೀವಲ್ಲ, ಆ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ತೊಗೊಂಡ್ಬಂದು ಅದಕ್ಕೆ ಹಾಕು. ನುಗ್ಗೆ ಸೊಪ್ಪೆಲ್ಲ ಅದೇ ನೀರಲ್ಲಿ ಬೇಯಬೇಕು.
ಮೊಟ್ಟೆ ಯಾವಾಗ ಹಾಕೋದು?
ಮೊಟ್ಟೆ ಲಾಸ್ಟಲ್ಲಿ ಹಾಕೋದು, ನುಗ್ಗೆ ಸೊಪ್ಪೆಲ್ಲ ಬೆಂದಾದ್ಮೇಲೆ. ನೀರು ಹಾಕು.
ಒಂದು ಗ್ಲಾಸಾ?
ಚಿಕ್ಕ ಗ್ಲಾಸು, ಟೀ ಕುಡಿತೀವಲ್ಲ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕುವ. ಏನಾಗಲ್ಲ. ಇವಾಗ ನೀಟಾಗೆಲ್ಲ ಫ್ರೈ ಮಾಡು. ಇವಾಗ ಗ್ಯಾಸ್ನ ಜಾಸ್ತಿ ಮಾಡ್ಕೊ, ಸ್ಟವ್. ಅದು ಬಾಯ್ಲ್ ಆಗಲಿ. ಒಂದೇ ಒಂದು ಚಿಕ್ಕ ಸ್ಪೂನಲ್ಲಿ ಉಪ್ಪು ಹಾಕು, ಅದು ಜಸ್ಟ್ ಬಾಯ್ಲ್ ಆಗೋದಕ್ಕೆ ಸಾಕು. ಅದು ಹಂಗೆ ಬಿಟ್ಬಿಡ್ಬೇಕು, ಇನ್ನು ಏನೂ ಮಾಡಬಾರ್ದು. ಸ್ವಲ್ಪ ಅಷ್ಟೇ, ಸ್ವಲ್ಪ ಅಂದರೆ ಸ್ವಲ್ಪ. ಆಮೇಲೆ ಮತ್ತೆ ಮೊಟ್ಟೆಗೆ ಆ್ಯಡ್ ಮಾಡ್ಬೇಕು ನಾವು ಉಪ್ಪನ್ನ. ಹಾಂ, ಸಾಕು. ಇವಾಗ ಅದು ಬಾಯ್ಲ್ ಆಗಲಿ ಚೆನ್ನಾಗಿ. ಬಿಟ್ಬಿಡು, ಅದ್ರ ಪಾಡ್ಗೆ ಅದು ಬಾಯ್ಲ್ ಆಗಲಿ, ಬಿಟ್ಬಿಡು. ನೀನು ಹೆದ್ರುಕೋಬೇಡ, ಅದೇನು ಮಾಡಲ್ಲ ನೀನು. ಗುರು, ಫಸ್ಟ್ ಟೈಮ್ ಅಡುಗೆ ಮಾಡ್ತಾ ಇದೆಯಾ, ಏನು ಅನಿಸ್ತಿದೆ?
ಏನು ಅನ್ನಿಸ್ತಾ ಇಲ್ಲ.
ಯಾಕೆ? ನಾವೆಲ್ಲರೂ ತಿನ್ಬೋದಾ? ನಾವೆಲ್ಲರೂ ತಿನ್ಬೋದಾ ಅದನ್ನು?
ಹೇಳ್ದಂಗೆ ನಾನು ಮಾಡ್ತಾ ಇದ್ದೀನಿ, ಅದು ಹೆಂಗೆ ಬರುತ್ತೋ ಅದು ಹೆಂಗಿದ್ರು ತಿನ್ನಲೇಬೇಕು ನೀವು.
ಆಯಿತು, ತಿಂತೀವಿ. ಫಸ್ಟ್ ನೀನು ತಿನ್ಬೇಕಾಯ್ತಾ? ನೀವು ತಿಂದಮೇಲೆ ನಾವು ತಿಂತೀವಿ.
ನಾನು ಅಡುಗೆ ಮಾಡೋದಷ್ಟೇ, ಟೇಸ್ಟ್ ಮಾಡೋದು ತಿನ್ನೋದು ಇದೆಲ್ಲ ನನಗೆ ಸಂಬಂಧ ಇಲ್ಲ.
ಸ್ವಲ್ಪ ಜೋರಾಗಿ ಮಾತಾಡೋ ಗುರು. ಸೊ ಇವಾಗ ಸ್ವಲ್ಪ ಬಾಯ್ಲ್ ಆಗ್ತಾಯಿದೆ, ತೋರ್ಸೋಣ ಇರು. ಇನ್ನೂ ಬಾಯ್ಲ್ ಆಗ್ಬೇಕು ಚೆನ್ನಾಗಿ. ಇದು ನುಗ್ಗೆ ಸೊಪ್ಪೆಲ್ಲ ಚೆನ್ನಾಗಿ ಬೆಂದೋಗ್ಬೇಕು ಅದೇ ನೀರಲ್ಲೇ. ನೀರು ಫುಲ್ಲೆಲ್ಲ ಹಿಂಗೋಗ್ಬೇಕು. ಸೊ ಅಷ್ಟು ಬಾಯ್ಲ್ ಮಾಡ್ಕೋಬೇಕು. ಏನು ಹಾಯ್ ಮಾಡಿಲ್ಲ, ಏನಿಲ್ಲ, ಹಂಗೆ ಸ್ಟಾರ್ಟ್ ಮಾಡಿದ್ದೆ. ಎಲ್ರಿಗೂ ಹಾಯ್ ಮಾಡು.
ಹಾಯ್.
ನೀಟಾಗಿ ಮಾಡು.
ನೀಟಾಗಂದ್ರೆ ಯಾವ ಥರ?
ಸಾಕು ಬಿಡು, ಅಷ್ಟೇ ಹಾಯ್ ಮಾಡಿದ್ಯಲ್ಲ. ಮತ್ತೆ ಇನ್ನೇನು ಸಮಾಚಾರ ಗುರು? ಪಾಪು ಏನು ಮಾಡ್ತೀನಿ?
ಇದು
ಪಾಪು ಏನು ಮಾಡ್ತಿದ್ದಾನೆ? ಏನು ಕೊಟ್ಬಿಟ್ಟು ಬಂದೆ ಅವನ ಕೈಗೆ?
ಫೋಮ್ ಹಾಕೊಟ್ಟೆ.
ಫೋಮ್ ಹಾಕೊಟ್ಬಿಟ್ಟು ಬಂದ.
ನೀರು ಇನ್ನೂ ಜಾಸ್ತಿ ಇದೆಯಾ, ಕಮ್ಮಿ ಇದೆಯಾ? ಎಷ್ಟಿದೆ ನೀರು?
ಇರೋ ಐಟಮ್ಸ್ ಎಲ್ಲ ಮುಳುಗೋಷ್ಟಿದೆ.
ಇನ್ನೂ ಅಷ್ಟೊಂದು ನೀರಿದೆಯಾ? ಸ್ವಲ್ಪ ಚೆನ್ನಾಗಿ ನೀರೆಲ್ಲ ಹಿಂಗೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಆಲ್ಮೋಸ್ಟ್ ಎಲ್ಲ ನೀರೆಲ್ಲ ಹಿಂಗೋಗಿದೆ. ಸೊ ಈ ಟೈಮಲ್ಲಿ ನಾವು ಎಗ್ನ ಆ್ಯಡ್ ಮಾಡ್ಕೋಬೇಕು. ಇವಾಗ ನಾವು ಮೊಟ್ಟೆನ ಆ್ಯಡ್ ಮಾಡ್ತಾಯಿದ್ದೀವಿ. ಎಷ್ಟಿದೆ ಗುರು ಮೊಟ್ಟೆ? ನಾಲ್ಕಿದೆಯಾ?
ನಾಲ್ಕು ಮೊಟ್ಟೆ ಇದೆ.
ಹ್ಞೂ, ಆ್ಯಡ್ ಮಾಡು. ಫುಲ್ ಹಂಗೆ ಹಾಕು, ಎತ್ತಿ ಎತ್ತಿ ಏನು ಹಾಕಬೇಡ.
ಫಸ್ಟು ಚೆನ್ನಾಗಿ ಬರಲಿ ಅಂತ, ನಿಮ್ಗೆ ತೋರಿಸೋದಕ್ಕೆ ಅಂತ ಹಂಗೆ ಹಾಕ್ತಾ ಇದ್ದೀನಿ.
ಹಾಂ, ಆಮೇಲೆ ಫುಲ್ಲೆಲ್ಲ ಹಾಕ್ಬಿಡ್ತೀಯಾಗ? ಹಾಂ. ಪಾಪು ನೋಡಲ್ಲಿ ಫೋನ್ ನೋಡ್ತಿದ್ದೀನಿ ಅಂತ ಕಿರ್ಚಾಡ್ತವನೆ.
ಕೋಕೋ ಮೇಲನಂತೆ.
ಕೋಕೋ ಮೇಲೆ ಅಂತ ಹೇಳ್ತಾವನ? ಬೇಡ ಬೇಡ, ಮಿಕ್ಸ್ ಮಾಡಬೇಡ. ನಮಗೆ ಎಗ್ ಬೈಟ್ಸ್ ಎಲ್ಲ ತಿನ್ನೋಕೆ ಚೆನ್ನಾಗಿ ಸಿಗಬೇಕು ಅಂದರೆ ಫಸ್ಟ್ ಆ ಥರ ಮಿಕ್ಸ್ ಮಾಡಬಾರ್ದು. ಗ್ಯಾಸ್ನ ಜಾಸ್ತಿ ಮಾಡ್ಕೊ ಸ್ವಲ್ಪ ಇವಾಗ.
ಸೀದಾ ಹೋಗುತ್ತೆ ಮೊಟ್ಟೆ.
ಇಲ್ಲ ಇಲ್ಲ, ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊ. ಒಂದು 2 ಸೆಕೆಂಡ್ ಅದು.
ಓಕೆ.
ಹ್ಞೂ.
ಮಿಕ್ಸ್ ಮಾಡಲಾ?
ಇಲ್ಲ ಇಲ್ಲ, ಬೇಡ. ನಿನಗೆ ಎಗ್ ಬೈಟ್ಸು ಜೊತೆಗೆ ತಿನ್ನಕ್ಕೆ ಚೆನ್ನಾಗಿ ಸಿಗ್ಬೇಕು ತಾನೆ? ಸೊ ಅದಕ್ಕೆ ಅದನ್ನು ನಾವು ಫಸ್ಟೇ ಮಿಕ್ಸ್ ಮಾಡಬಾರ್ದು.
ಇದು
ಈ ಥರ ಆಗಿದೆ. ಇದೆಲ್ಲ ಹಿಂಗೆ ಇರಬೇಕು, ಫಸ್ಟೇ ಮಿಕ್ಸ್ ಮಾಡ್ಕೋಬಾರ್ದು. ಏನೋ ಹೇಳ್ತಿದ್ದಲ್ಲ ಪಲ್ಯ?
ಫಸ್ಟ್ ಹೇಳು ನನಗೆ, ನನ್ನ ಕೈಲಿ ಪಲ್ಯ ಮಾಡಿಸ್ತಿದ್ಯಾ ಇಲ್ಲ ಎಗ್ಗು ಪುಡಿಂಗ್ ಮಾಡಿಸ್ತಿದ್ಯಾ?
<laughs> ಹೇಳ್ಕೊಡ್ತಾ ಇರೋದು ನಾನು. ಯಾಕೆ, ನಾನು ಮಾಡಿರೋದು ಪಲ್ಯ ಯಾವತ್ತೂ ತಿಂದಿಲ್ವಾ ನೀನು? ಚೆನ್ನಾಗಿ ಬರುತ್ತೆ.
ಮಿಕ್ಸ್ ಮಾಡಲಾ?
ಹಾಂ, ಮಿಕ್ಸ್ ಮಾಡಿ ಇವಾಗ. ನಿಧಾನಕ್ಕೆ ಮಿಕ್ಸ್ ಮಾಡು, ನಿಧಾನ, ಸ್ಲೋ. ಹಂಗೆ ಮಿಕ್ಸ್ ಮಾಡ್ತಾನೇ ಇರಬೇಕು.
ಅಲ್ಲಿ
ಗ್ಯಾಸ್ನ ಸಿಮ್ಮಲ್ಲಿ ಇಟ್ಕೋ ಸ್ವಲ್ಪ
ಇಲ್ಲ, ಹುಲಿಯಲ್ಲಿ ಇಟ್ಕೊತೀನಿ.
ಸ್ವಲ್ಪ. ಹಾಂ, ಸಾಕು. ಹುಲಿಲಿ ಇಟ್ಕೊಂತೀಯ? <laughs> ನಾನು ಸಿಂಹ ಅಂತೆಲ್ಲ ಹೇಳಿದ್ದು.
ನಂಗೆ ಯಾಕೋ ಸೊಪ್ಪು ಕಮ್ಮಿ ಆಯಿತು ಅಂತ ಅನ್ನಿಸ್ತಿದೆ.
ಸೊಪ್ಪೆ ಜಾಸ್ತಿ ಇದೆ ಅದರಲ್ಲಿ. ಅದು ಬೇರೆ, ಅದು ತುಂಬ ಎಳೆ ಸೊಪ್ಪಾಗಿರೋದ್ರಿಂದ ಜಾಸ್ತಿ ಬಾಯ್ಲ್ ಆಗಿದೆ, ಅದಕ್ಕೆ ಹಂಗೆ ಅನಿಸ್ತಾ ಇರೋದು ನಿನ್ಗೆ ಅಷ್ಟೇ.
ಸ್ವಲ್ಪ ರೈಸ್ ಹಾಕ್ಬಿಡೋಣ ಇದಕ್ಕೆ. ನುಗ್ಗೆ ಸೊಪ್ಪು ಎಗ್ ರೈಸ್ ಆಗುತ್ತೆ.
ನುಗ್ಗೆ ಸೊಪ್ಪು ಎಗ್ ರೈಸ್ ನೀನೇ ತಿನ್ನಬೇಕು, ನಾವಂತೂ ತಿನ್ನಲ್ಲ. ಮಿಕ್ಸ್ ಮಾಡ್ತಾ ಇರು, ಮಿಕ್ಸ್ ಮಾಡ್ತಾ ಇರು. ಡೈಲಿ ಇದೇ ಥರ ಮಾಡಿಕೊಟ್ರೆ ಚೆನ್ನಾಗಿರುತ್ತಪ್ಪ. ಹಾಂ.
ಮಾಡ್ಕೊಡ್ತೀನಿ.
ಮಾಡ್ಕೊಡ್ತೀಯಾ? ಏನೋ ನಂಗೆ ನಂಬಿಕೆ ಇಲ್ಲ.
ಆಫೀಸಲ್ಲಿ ನಾಳೆ ರಿಸೈನ್ ಮಾಡ್ತೀನಿ. ಮಂತ್ಲಿ ಸ್ಯಾಲ್ರಿ ಎಷ್ಟು ಅಂತ ಫಿಕ್ಸ್ ಮಾಡು.
ಹಂಗಾದ್ರೆ ನನಗೂ ಸ್ಯಾಲ್ರಿ ಕೊಡ್ಬೇಕು ನೀನು ಡೈಲಿ ಮಾಡ್ಕೊಡೋದಕ್ಕೆ. ಓಹೋ, ನಾನು ಹಂಗಾದ್ರೆ ವರ್ಕ್ ಬಿಟ್ಬಿಡ್ತೀನಿ, ನನಗೂ ಸ್ಯಾಲ್ರಿ ಕೊಡಬೇಕು. ಗ್ಯಾಸ್ ಕಮ್ಮಿ ಮಾಡ್ಕೊ, ಕಮ್ಮಿ ಮಾಡ್ಕೊ, ಕಮ್ಮಿ ಮಾಡಿ. ಫುಲ್ಲು ಫುಲ್ ಕಮ್ಮಿ ಮಾಡಿದಾಗ ನಾವು ಸ್ಪೈಸಸ್ ಹಾಕ್ಬೇಕು.
ಹ್ಞೂ.
ಫುಲ್ ಕಮ್ಮಿ ಮಾಡಬೇಕು.
ಫುಲ್ ಕಮ್ಮಿ ಆಗಿದೆ.
ಈಗ ಇದಕ್ಕೆ ಫಸ್ಟು ಸ್ವಲ್ಪ ಅರಿಶಿನ ಹಾಕು.
ಸ್ವಲ್ಪ ಅರಿಶಿನ, ಸಾಕು ಸಾಕು ಸಾಕು. ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಹಾಗೆ ಸ್ವಲ್ಪ ಪೆಪ್ಪರ್ ಪೌಡರ್. ನಾವು ಆವಾಗಲೇ ಸಾಲ್ಟ್ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ವಲ್ಲ, ಸೊ ಈಗ ಸಾಲ್ಟ್ನ ಆ್ಯಡ್ ಮಾಡ್ಕೊಳ್ಳೋಣ. ಇನ್ನೂ ಒಂದು ಸ್ವಲ್ಪ ಹಾಕು. ಹಾಂ, ಸಾಕು. ಈಗ ಮಿಕ್ಸ್ ಮಾಡು. ಎಗ್ ರೈಸ್ ಮಾಡ್ತಾರೆ ಗೊತ್ತಾ ಸ್ಟ್ರೀಟಲ್ಲಿ, ಆ ಥರ ಮಿಕ್ಸ್ ಮಾಡು.
ಹೊಡಿಲ್ಲ ಹಿಂಗೆ.
ಎತ್ತೆಲ್ಲ ಹೊಡಿಬೇಡ, ಆಮೇಲೆ ಆಚೆ ಬಂದ್ಬಿಡುತ್ತೆ. ನೀಟಾಗಿ ಮಿಕ್ಸ್ ಮಾಡು.
ನನಗೆ ಯಾವ ಆ್ಯಂಗಲಿಂದನೂ ಪಲ್ಯ ಥರ ಕಾಣಿಸ್ತಾ ಇಲ್ಲ ಇದು.
ಮತ್ತೇನು ಥರ ಕಾಣಿಸ್ತಿದೆ? ಆಹಾ, ಮಾಡ್ಕೊಡೋವಾಗ ಮಾತ್ರ ಚೆನ್ನಾಗಿ ತಿನ್ನೋಕ್ಕಾಗುತ್ತೆ. ಇವಾಗ ನೀನು ಮಾಡೋವಾಗ ಮಾತ್ರ ಎಲ್ಲ ಇದು ಹೇಳ್ತಿದ್ಯಾ, ನೆಕ್ಸ್ಟ್ ಟೈಮ್ ಮಾಡಿಸ್ಬಾರ್ದು ಅಂತ ಇವೆಲ್ಲ. ಆಹಾ, ಅಲ್ಲೇ ಇಟ್ಕೊಂಡು ನೀಟಾಗಿ ಹುರಿಬೇಕು ಮೊಟ್ಟೆ ಎಲ್ಲ.
ಇದು ಲೋ ಫ್ಲೇಮಲ್ಲಿದೆ, ಮೀಡಿಯಮ್ ಫ್ಲೇಮಲ್ಲಿಲ್ಲ.
ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಹುರಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮೊಟ್ಟೆ ಪಲ್ಯ. ನೀನು ಮೊಟ್ಟೆ ಪಲ್ಯ ಥರನೇ ಇಲ್ಲ ಅಂತ ಹೇಳ್ತೀಯ.
ನೋಡೋಕೆ ಚೆನ್ನಾಗಿ ಕಾಣಿಸ್ತಿದೆ.
ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ನೋಡು. ಎಲ್ಲರೂ ಮನೇಲಿ ಟ್ರೈ ಮಾಡಿ. ಆ್ಯಕ್ಚುಲಿ ನುಗ್ಗೆ ಸೊಪ್ಪು ತುಂಬ ಒಳ್ಳೆಯದು ಹೆಲ್ತ್ಗೆ. ಕೈ ಸುಡ್ತಾ?
ಕೈ ಸುಟ್ಟಿಲ್ಲ, ಕೈ ಮಾಡಿ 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 ಕೈ ನೋವು ಬಂತು.
ಇಷ್ಟು ಮಾಡಿದ ತಕ್ಷಣ ಕೈ ನೋವು ಬಂದ್ಬಿಡ್ತಾ? ಮತ್ತು ನಾವೆಲ್ಲ ಏನು ಹೇಳ್ಬೇಕು ಹೇಳು ಗುರು, ಡೈಲಿ ಮಾಡಬೇಕಲ್ಲ. ಹಾಂ,
ನೀವು ಡೈಲಿ ಮಾಡಿ ಅಭ್ಯಾಸ ಇದೆ.
ನೀನು ಡೈಲಿ ಮಾಡಿ ಅಭ್ಯಾಸ ಮಾಡ್ಕೋಬೇಕಪ್ಪ. ಸಾಕು, ಬೈಟ್ಸ್ ಇಲ್ಲಿ, ನೀನು ಪುಡಿ ಪುಡಿ ಮಾಡಬೇಡ.
Okay, what next?
ಅಷ್ಟೇ, ಪಲ್ಯ ರೆಡಿ. ಸಾಕು, ಗ್ಯಾಸ್ ಆಫ್ ಮಾಡು. ಆಯಿತು. ಹಾಂ, ಅಷ್ಟೇ ಗುರು, ಹೆಂಗೋ ಹಂಗೋ ಹಿಂಗೋ ಪಲ್ಯ ಮಾಡಿಬಿಟ್ಟೆ.
ಪಲ್ಯ ಮಾಡಿದ್ದೀನಿ. ಏನದು ಕುಕಿಂಗ್ ಕ್ರೆಡಿಟ್ಸ್ ಮಾಸ್ಟರ್ ಶೆಫ್ ಅಂತ ಹಾಕೋದು.
ಓ ಮೈ ಗಾಡ್, ಆಯಿತು, ಹಾಗೆ ಹಾಕ್ತೀನಿ. ಪ್ಲೇಟಿಗೆ ಸರ್ವ್ ಮಾಡಲ್ವಾ? ಸರ್ವ್ ಮಾಡ್ಕೊಡಲ್ವಾ?
ಅವೆಲ್ಲ ನೀವು ಮಾಡ್ಕೊ, ನಾನು ಅಡುಗೆ ಮಾಡೋದಷ್ಟೇ ನನ್ನ ಕೆಲಸ.
ಇಲ್ಲ ಇಲ್ಲ, ಮಾಡಬೇಕು. ಬಾಯ್ಲಿ. ಸೊ ಆಯಿತು, ಪಲ್ಯ ರೆಡಿ. ನೋಡಿ ಈಗ ಬೌಲ್ಗೆ ಸರ್ವ್ ಮಾಡ್ತಾ ಇದ್ದಾರೆ. ಇನ್ನು ಮಿಸ್ಟರ್ ಚೆಫ್ ಗುರುರಾಜ್ ಅವರು, ಓಕೆನಾ?
ನಮ್ಮ ಕಡೆ ಇದನ್ನು ಪ್ಲೇಟ್ ಅಂತಾರೆ, ಬೌಲ್ ಅನ್ನಲ್ಲ.
ಅಯ್ಯೋ, ಬೌಲ್ ಅಂತ ಹೇಳ್ಬಿಟ್ಟ.
ಇಟ್ಕೊ ಹಿಂಗೆ. ಎಲ್ಲ ಚಪ್ಪಲಿಗಳು. ಏನು ಮಾಡ್ತಿದ್ಯಾ ಗುರು?
ಕೂದಲು ಹೊಡೆದು ಜಾಸ್ತಿ ಹೇರ್ ಫಾಲ್ ಇದೆ.
ಹೌದಾ? ತೋರಿಸು. ಅಯ್ಯೋ, ಏನು ಕಿತ್ತಿದ್ರೆ ಹಂಗಂಗೆ ಬರ್ತಾ ಇದೆ. ಬಟ್ಲು ನೋಡ್ಗುರು, ಊಟದ ಬಟ್ಲು ಕಚ್ಚಿ ಕಚ್ಚಿ ಹೆಂಗೆ ಮಾಡಿಟ್ಟವಳೆ. ಪಾಪದ ಬೊಂಬೆ ಎಲ್ಲ ತೊಗೊಂಡೋಗಿ ಕಚ್ಚಾಕವಳೆ ಗುರು ಮೇಲೆ ಹೋಗಿ. ಅಯ್ಯೋ, ಏನು ಹಂಗೆ ಬರ್ತಾ ಇದೆ ಫ್ರೆಂಡ್ಸ್ ನೋಡಿ, ಈ ಥರ ಹೆಂಗೆ ಬರ್ತಿದೆ. ಇವಳು ಲ್ಯಾಬ್, ಇವಳು ಹೆಂಗೆ ಬರ್ತಾ ಇದೆ. ನಿಮ್ಮ ಮನೇಲೂ ಇದೇ ಥರ ನಾಯಿಗಳಿಗೆ ವಿಂಟರ್ ಸೀಸನಲ್ಲಿ ಹಿಂಗೆ ಹೇರ್ ಫಾಲ್ ಆಗುತ್ತಾ ಹೇಳಿ. ಹಾಗಾದರೆ ಅದಕ್ಕೇನಾದ್ರು ನೀವು ಪ್ರಿಕಾಷನ್ಸ್ ತೊಗೊಂಡ್ರೆ ನಮಗೂ ಸಹ ಕಮೆಂಟ್ ಮಾಡಿ ತಿಳಿಸಿ, ನಾವು ಸಹ ಟ್ರೈ ಮಾಡ್ತೀವಿ. ತುಂಬ ಕುಡು ತೋರಿಸು ಗುರು, ನೋಡಿ ಎಷ್ಟು ಬಂದಿದೆ.